ಮಂಡ್ಯ ತಾಲೂಕಿನ ಕೆ ಗೌಡಗೆರೆ ವಿವೇಕಾನಂದ ಪ್ರೌಢಶಾಲೆ ಗ್ರಾಮದಲ್ಲಿ Association of Alliance Club International ವತಿಯಿಂದ ಪ್ರಬಂಧ ಸ್ಪರ್ಧೆ ವಿಜೇತರಿಗೆ ಅಭಿನಂದನೆ, ಸಸ್ಯೋತ್ಸವ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ಬ್ಯಾಂಡ್ ಸೆಟ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಕೆಟಿ ಹನುಮಂತು ಮಾತನಾಡಿ, ಇಡೀ ವಿಶ್ವವೇ ಪ್ಲಾಸ್ಟಿಕ್ ನಿರ್ಮೂಲನೆ ಮಾಡುವ ಸಂಕಲ್ಪ ಮಾಡಬೇಕು, ಆಗ ಮಾತ್ರ ಪ್ಲಾಸ್ಟಿಕ್ ನಿರ್ಮೂಲನೆ ಸಾಧ್ಯ. ಪ್ಲಾಸ್ಟಿಕ್ ಮಾನವನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಜಾನುವಾರುಗಳು ಪ್ಲಾಸ್ಟಿಕ್ ತಿಂದು ಸಾವನ್ನಪ್ಪಿದೆ ಎಂದು ಹೇಳಿದರು. ಪ್ಲಾಸ್ಟಿಕ್ ಬಳಕೆಯನ್ನು ಭೂಮಿಯಿಂದ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು, ಇಡೀ ವಿಶ್ವವನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಎಂಬುದನ್ನು ಸಂಸ್ಥೆಯ ಸಂಕಲ್ಪವಾಗಿದೆ. ಪ್ಲಾಸ್ಟಿಕ್ ಬಳಕೆಯಿಂದ ತುಂಬಾ ಅನಾನುಕೂಲ ಉಂಟಾಗಿದ್ದು, ಸಾವಿರಾರು ವರ್ಷಗಳು ಹೋದರೂ ಸಂಪೂರ್ಣವಾಗಿ ಕೊಳೆಯುವುದಿಲ್ಲ. ಪ್ಲಾಸ್ಟಿಕ್ ಅನ್ನು ಬೆಂಕಿಯಲ್ಲಿ ಬೇಯಿಸುವುದು ಕೂಡ ಅತ್ಯಂತ ಅಪಾಯಕಾರಿ ಆಗಿದೆ ಎಂದು ಹೇಳಿದರು.
ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣವಾಗಿ ಈ ಭೂಮಿಯಿಂದ ಒಡ ಒಡೆದೋಡಿಸ್ಬೇಕು ಅನ್ನುವಂಥದ್ದಷ್ಟೇ. ಪ್ಲಾಸ್ಟಿಕ್ ಮುಕ್ತ ಪ್ರಪಂಚವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದೇ ಒಂದು ಉದ್ದೇಶದಿಂದ ಈ ವರ್ಷ ನಾವು ಇಡೀ ವರ್ಷ ಪ್ಲಾಸ್ಟಿಕ್ ಬಗ್ಗೆನೇ ಹೇಳ್ತಾ ಹೋಗೋದು. ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ, ಎಲ್ರಿಗೂ ಕೂಡ ಪ್ರತಿನಿತ್ಯ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅಂತ ಕಿವಿ ಮೇಲೆ ಬೀಳ್ತಾ ಇದ್ರೆ ಏನಾದ್ರು ಒಂದು ಅಷ್ಟು ಜನ ಬದಲಾವಣೆ ಆದರೇನೋ ಅನ್ನೋ ಒಂದು ನಮ್ದು ಒಂದು ಸಣ್ಣ ಇದಷ್ಟೇ ಆಸೆ. ಅದಕ್ಕೋಸ್ಕರ ನಾನು ಬಹಳ ಮುಖ್ಯವಾಗಿ ವಿದ್ಯಾರ್ಥಿ ದೆಸೆಯಿಂದಲೇ ನಾವು ಪರಿಸರ ಅವರ ಪರಿಸರ ಪೂರಕವಾಗಿ ನಾವು ವಿದ್ಯಾರ್ಥಿಗಳನ್ನ ಬೆಳೆಸಿದ್ರೆ ಮುಂದೆ ನಮ್ಮ ಸಮಾಜ ಪರಿಸರ ಪೂರಕವಾದಂತ ಸಮಾಜ ಆಗುತ್ತೆ ಅನ್ನುವಂತ ಒಂದು ವಿಚಾರ. ಆ ನಿಟ್ಟಿನಲ್ಲೇ ನಾನು ನಿಮ್ಗೆ ಈ ಒಂದು ಪ್ರಬಂಧ ಸ್ಪರ್ಧೆ ಪ್ಲಾಸ್ಟಿಕ್ ಮುಕ್ತ ಪ್ರಪಂಚ ನಿರ್ಮಾಣದಲ್ಲಿ ವಿದ್ಯಾರ್ಥಿಗಳು ಹೇಗೆ ಪ್ಲಾಸ್ಟಿಕ್ ಅನ್ನ ಮುಕ್ತಾಯಗೊಳಿಸುವಲ್ಲಿ ಅವರು ಜಾಗೃತರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಗೆ ಈ ಒಂದು ಸಬ್ಜೆಕ್ಟ್ ಅನ್ನು ಕೊಟ್ಟು ಬರ್ಸಿದ್ವಿ. ಮತ್ತೆ ಈ ಪ್ಲಾಸ್ಟಿಕ್ ಬಳಕೆ ಬಗ್ಗೆ ಆ, ಈ ಒಂದು ಇದೊಂದು ಪೆಡಂಭೂತ ಅಂತ ಹೇಳೋದು ತಪ್ಪಾಗ್ಲಾರ್ದು. ಇದು ಇದು ಈ ಪ್ಲಾಸ್ಟಿಕ್ ಅನ್ನೋದು ಇವತ್ತು ಇಡೀ ವಿಶ್ವವನ್ನೇ ಕಾಡ್ತಾ ಇರ್ತಕ್ಕಂಥದ್ದು. ಅದ್ಯಾರೋ ಅದೆಷ್ಟೇ ಇಸ್ವಿನೆಲ್ಲ ಪ್ಲಾಸ್ಟಿಕ್ ಕಂಡಿಡ್ದ ಅಂತ ನಮ್ಮ ಹೆಣ್ಮಕ್ಳು ಹೇಳ್ತಾ ಇದ್ರು ಅಲ್ವಾ? ಅವ್ರು ಏನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಒಂದು ಪ್ಲಾಸ್ಟಿಕ್ ಅನ್ನ ಕಂಡಿಡ್ತಾರೆ. ಬಟ್ ನಾವೀಗ ಏನ್ ಮಾಡಿದೀವಿ ಅಂತಂದ್ರೆ, ನಾವ್ ಎಲ್ಲಾರು ಹೋಗಿ, ನೀವು ಭೂಮಿ ಮೇಲೆ ಹೋಗಿ, ನೀರ್ ಹತ್ರ ಹೋಗಿ ಅಲ್ವಾ, ಸಮುದ್ರ ಹೋಗಿ, ನದಿ ಹೋಗಿ, ಸಾಗರ ಹೋಗಿ ನೋಡಿ, ಇಲ್ಲಿ ಎಲ್ಲೋದ್ರು ಕೂಡ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಹಾಗಾಗಿ ಈ ಪ್ಲಾಸ್ಟಿಕ್ ಅಂತಕ್ಕಂಥದ್ದು ನಮ್ಮ ಭಾರತದಲ್ಲಿ ವಾರ್ಷಿಕವಾಗಿ ಹತ್ತು ಮಿಲಿಯನ್ ಟನ್ ಪ್ಲಾಸ್ಟಿಕ್ ಉತ್ಪತ್ತಿ ಮಾಡ್ತಾರೆ. ಎಷ್ಟು? ಹತ್ತು ಮಿಲಿಯನ್ ಟನ್ ಒಂದು ವರ್ಷಕ್ಕೆ ನಮ್ಮ ಭಾರತದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಪ್ಲಾಸ್ಟಿಕ್.
ಕಾರ್ಯಕ್ರಮದಲ್ಲಿ ಅಲಿಯನ್ಸ್ ಜಿಲ್ಲಾ ರಾಯಭಾರಿ ಅಪ್ಪಾಜಿ, ವಲಯಾಧ್ಯಕ್ಷ ಎಚ್ ಜೆ ಸುರೇಶ್, ಅಲಿಯನ್ಸ್ ಎರಡನೇ ಉಪರಾಜ್ಯಪಾಲ ಚಂದ್ರಶೇಖರ್, ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಅಧ್ಯಕ್ಷ ಪ್ರೊಫೆಸರ್ ಡೇವಿಡ್, ಶಿಕ್ಷಕ ಟಿಬಿ ಜಯಚಂದ್ರ, ರಾಮಕೃಷ್ಣ, ಎಸ್ಡಿಎಂಸಿ ಅಧ್ಯಕ್ಷ ಸ್ವಾಮಿ ಸೇರಿದಂತೆ ಹಲವರು ಭಾಗವಹಿಸಿದ್ದರು.